bjp ವಿರುದ್ಧ INDIAಗೆ ಸಿಕ್ಕೇ ಬಿಡ್ತ ಬ್ರಹ್ಮಾಸ್ತ್ರ. bjp ಆರ್ಎಸ್ಎಸ್ ಬೆಂಬಲದಿಂದಲೇ ಅಂಬೇಡ್ಕರ್ ಬಗ್ಗೆ ಶಾ ಟೀಕೆ. ಸಂವಿಧಾನವನ್ನ ಬದಲಾಯಿಸಲು ಹೊರಟ್ರ ಬಿಜೆಪಿಗರು. bjp ವಿರುದ್ಧ INDIAಗೆ ಸಿಕ್ಕೇ ಬಿಡ್ತು ಬ್ರಹ್ಮಾಸ್ತ್ರ. ಬೇಕು ಅಂತಲೇ amit shah ಅಂಬೇಡ್ಕರ್ ಅವರನ್ನ ಟೀಕಿಸಿದ್ರ. bjp ಆರ್ಎಸ್ಎಸ್ ಬೆಂಬಲದಿಂದಲೇ ಅಂಬೇಡ್ಕರ್ ಬಗ್ಗೆ ಶಾ ಟೀಕೆ ಮಾಡಿದ್ರು ಅಂತೇಳಿ india ಒಕ್ಕೂಟದ ನಾಯಕರು ಟೀಕಿಸುತ್ತಿದ್ದಾರೆ. ಹಾಗಾದ್ರೆ ಸಂವಿಧಾನವನ್ನ ಬದಲಾಯಿಸಲು ಹೊರಟೆ ಬಿಟ್ರ ಬಿಜೆಪಿಗರು? ಸಂವಿಧಾನವನ್ನ ಬದಲಾಯಿಸಲು ಯತ್ನಿಸಿದ್ರೆ ಅಹಿಂದ ವರ್ಗದ ಜನ bjp ವಿರುದ್ಧ ತಿರುಗಿ ಬೀಳೋದು ಗ್ಯಾರಂಟಿನಾ? ಅಷ್ಟಕ್ಕೂ amit shah ಅವರ ವಿರುದ್ಧ ರಾಜ್ಯ congress ಮಾಡಿರೋ ಆ ಟೀಕಾ ಪ್ರಹಾರವಾದ್ರೂ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಂಸತ್ ಅಧಿವೇಶನದಲ್ಲಿ ಮಾತನಾಡಿದ್ದ amit shah, ಈಗ ಅದೊಂದು ಫ್ಯಾಷನ್ ಆಗ್ಬಿಟ್ಟಿದೆ, ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್, ಇಷ್ಟೊಂದು ಬಾರಿ ದೇವರ ಹೆಸರು ಹೇಳಿದ್ರೆ ಏಳೇಳು ಜನ್ಮದಲ್ಲೂ ಸ್ವರ್ಗ ಸಿಗುತ್ತಿತ್ತು ಅಂತ ಹೇಳಿದ್ರು. ಇದೇ ಮಾತು ಇದೀಗ ದೇಶದಲ್ಲಿ ಸಂಚಲನವನ್ನುಂಟು ಮಾಡಿದೆ. amit shah ಹೇಳಿಕೆಗೆ congress ನಾಯಕರಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಿದೆ. ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ congress, ದೇಶಕ್ಕೆ ಸರ್ವಶ್ರೇಷ್ಠ ಸಂವಿಧಾನ ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಬಹಿರಂಗವಾಗಿಯೇ ಅತ್ಯಂತ ತುಚ್ಛವಾಗಿ ನಿಂದಿಸುವ ಬಿಜೆಪಿಗರು ಒಳ ಅಂತರಂಗದಲ್ಲಿ ಇನ್ನೆಷ್ಟು ಅಂಬೇಡ್ಕರ್ ದ್ವೇಷಿಗಳಾಗಿರಬಹುದೆಂದು ಊಹಿಸಲು ಅಸಾಧ್ಯ. ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಟ್ಟಿತು ಎಂಬ ಮಾತಿನಂತೆ ಬಾಬಾ ಸಾಹೇಬರ ಮಹಾನ್ ಗ್ರಂಥದಿಂದಲೇ ರಾಜಕೀಯವಾಗಿ ಬೆಳೆದ amit shah ಕೊನೆಗೆ ಅವರನ್ನೇ ತಿರಸ್ಕರಿಸುವ ಮೂಲಕ ತಮ್ಮ ಮನುವಾದಿ ಮನಸ್ಥಿತಿಯನ್ನು ಹೊರಹಾಕಿರುವುದು ನಾಚಿಕೆಗೇಡು. ಮನುಸ್ಮೃತಿಯ ಪಾಲಕರಾದ ಬಿಜೆಪಿಗರು ಬಾಬಾ ಸಾಹೇಬರನ್ನ ಅವಮಾನಿಸುತ್ತಿರುವುದು ಕೇವಲ ನಿನ್ನೆ ಮೊನ್ನೆಯಿಂದಲ್ಲ. ಬಾಬಾ ಸಾಹೇಬರು ಬರೆದಿರುವ ಸಂವಿಧಾನವನ್ನ ಇನ್ನಿಲ್ಲದಂತೆ ಮಾಡಲು ಆಗಿನಿಂದಲೂ ಶತಾಯಗತಾಯ ಪ್ರಯತ್ನ ಮಾಡುತ್ತಲೇ ಇದ್ದಾರೆ. ಅಲ್ಲದೆ ಬ್ರಿಟಿಷರಿಗೆ ಸಾರಿ ಕೇಳಿ ಕ್ಷಮಾಪಣಾ ಪತ್ರ ಬರೆದು ಜೀವ ಉಳಿಸಿಕೊಂಡಿದ್ದ ಬಿಜೆಪಿಗರ ಆರಾಧ್ಯ ದೇವ ಸಾವರ್ಕರ್ ಈ ದೇಶದ ಸಂವಿಧಾನವನ್ನ ಎಂದಿಗೂ ಒಪ್ಪಬೇಡಿ ಅಂತೇಳಿ ಬರೆದಿಟ್ಟು ಹೋಗಿದ್ದಾರೆ. ಆರ್ಎಸ್ಎಸ್ ಸಿದ್ಧಾಂತವನ್ನ ಮೈಗೂಡಿಸಿಕೊಂಡಿರುವ bjp ಮಾಜಿ ಸಂಸದ ಅನಂತಕುಮಾರ್ ಹೆಗಡೆ ದಲಿತರನ್ನ ನಾಯಿಗಳಿಗೆ ಹೋಲಿಕೆ ಮಾಡಿ ನಾವು ಅಧಿಕಾರಕ್ಕೆ ಬಂದಿರುವುದೇ ಸಂವಿಧಾನವನ್ನ ಬದಲಿಸಲು ಅಂತ ಹೇಳಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ರು. ಸಂಸದ ತೇಜಸ್ವಿ ಸೂರ್ಯ ಕೂಡ ಅಂಬೇಡ್ಕರ್ ಅವರನ್ನ ದೇಶದ್ರೋಹಿ ಎನ್ನುವ ಮೂಲಕ ಬಾಬಾ ಸಾಹೇಬ್ರನ್ನ ಅವಮಾನಿಸಿದ್ರು. ಆದ್ರೂ ವಿಧಿ ಇಲ್ಲದೆ ಕೆಲವೊಮ್ಮೆ ತೋರಿಕೆಗೆ ಮಾತ್ರ ನಾವು ಅಂಬೇಡ್ಕರ್ ಪರ ಅಂತ ಬಿಜೆಪಿಗರು ಬಿಂಬಿಸಿಕೊಳ್ತಾರೆ. ಆದ್ರೆ ಅವಕಾಶ ಸಿಕ್ಕಾಗ್ಲೆಲ್ಲ ಅವಮಾನಿಸುವುದನ್ನ ಮಾತ್ರ ಬಿಡುವುದಿಲ್ಲ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಟೀಕಾ ಪ್ರಹಾರ ನಡೆಸಿದೆ. ಅತ್ತ ಮುಂಬೈನಲ್ಲಿ ಸುದ್ದಿಗೋಷ್ಠಿ ನಡೆಸಿರುವ shivasena ಮುಖ್ಯಸ್ಥ ಉದ್ಧವ್ ಠಾಕ್ರೆ, bjp ಮತ್ತು ಆರ್ಎಸ್ಎಸ್ನ ಬೆಂಬಲವಿಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಗೃಹ ಸಚಿವ amit shah ಟೀಕೆ ಮಾಡಲು ಧೈರ್ಯ ಮಾಡುತ್ತಿರಲಿಲ್ಲ ಅಂತೇಳಿ ಟೀಕಿಸಿದ್ದಾರೆ. bjp ಅಂಬೇಡ್ಕರ್, ಛತ್ರಪತಿ ಶಿವಾಜಿ ಮಹಾರಾಜ ಸೇರಿದಂತೆ ಮಹಾರಾಷ್ಟ್ರದ ಮಹಾನ್ ವ್ಯಕ್ತಿಗಳನ್ನ ಅವರ ಪ್ರತಿಮೆಗಳಿಗೆ bjp ಅವಮಾನಿಸುತ್ತಲೇ ಬಂದಿದೆ ಅಂತೇಳಿ ಟೀಕಿಸಿದ್ದಾರೆ. ಅಂಬೇಡ್ಕರ್ ಅವರ ಕುರಿತು amit shah ಹೇಳಿಕೆ ಬಿಜೆಪಿಯ ದುರಹಂಕಾರವನ್ನು ತೋರಿಸುತ್ತದೆ. ಇಂತಹ ಹೇಳಿಕೆ ನೀಡಿರುವ amit shah ವಿರುದ್ಧ ಪ್ರಧಾನಮಂತ್ರಿ narendra modi ಅವರು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಉದ್ಧವ್ ಠಾಕ್ರೆ ಒತ್ತಾಯಿಸಿದ್ದಾರೆ. ಅಷ್ಟೇ ಅಲ್ಲ, ಅಂಬೇಡ್ಕರ್ ಕುರಿತು amit shah ಹೇಳಿಕೆಯನ್ನ NDA ಮಿತ್ರ ಪಕ್ಷಗಳಾದ ಟಿಡಿಪಿ, ರಾಮದಾಸ್ ಅಠವಾಳೆ ನೇತೃತ್ವದ ಆರ್ಪಿಐ ಮತ್ತು ಏಕನಾಥ್ ಶಿಂದೆ ನೇತೃತ್ವದ shivasena ಒಪ್ಪುತ್ತದೆಯೇ ಅಂತ ಕೇಳಿದ್ದಾರೆ. ಮತ್ತೊಂದು ಕಡೆ ತೃಣಮೂಲ congress ಕೂಡ amit shah ಅವರ ಹೇಳಿಕೆಗೆ ಕೆರಳಿ ಕೆಂಡವಾಗಿದೆ. ಅಂಬೇಡ್ಕರ್ ಕುರಿತು ಹೇಳಿಕೆ ನೀಡಿರುವ ಗೃಹ ಸಚಿವ amit shah ವಿರುದ್ಧ tmc ಹಕ್ಕುಚ್ಯುತಿ ನೋಟಿಸ್ ನೀಡಿದೆ. tmc ನಾಯಕ ಡೆರೆಕ್ ಓಬ್ರಿಯನ್ ಅವರು ರಾಜ್ಯಸಭೆಯಲ್ಲಿ ಕಾರ್ಯವಿಧಾನ ವ್ಯವಹಾರ ನಡವಳಿಕೆಯ ನಿಯಮ ನೂರ ಎಂಬತ್ತೇಳರ ಅಡಿಯಲ್ಲಿ amit shah ವಿರುದ್ಧ ವಿಶೇಷ ಅಧಿಕಾರ ಉಲ್ಲಂಘನೆಯ ನೋಟಿಸ್ ಅನ್ನು ಸಲ್ಲಿಸಿದ್ದಾರೆ.
ಆದ್ರೆ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿರೋ ಕೇಂದ್ರ ಗೃಹ ಸಚಿವ amit shah, congress ಪಕ್ಷವು ಪ್ರಧಾನಮಂತ್ರಿ narendra modi ಹಾಗೂ ತನ್ನ ವಿಡಿಯೋಗಳನ್ನ ಎಡಿಟ್ ಮಾಡಿ ಭಾಷಣಗಳನ್ನ ಎಐ ಬಳಸಿ ಬದಲಾಯಿಸಿ ಹಂಚಿಕೊಳ್ಳುತ್ತಿದ್ದಾರೆ. ಆ ಮೂಲಕ ಸಾರ್ವಜನಿಕರಲ್ಲಿ congress ಭ್ರಾಂತಿ ಸೃಷ್ಟಿ ಮಾಡ್ತಿದೆ ಅಂತೇಳಿ ಆರೋಪಿಸಿದ್ದಾರೆ. ಹಾಗಾದ್ರೆ amit shah ಅವರ ಈ ನಡೆ ಮತ್ತು ಅವರ ಸಮರ್ಥನೆಯ ಬಗ್ಗೆ ನೀವೇನಂತೀರಾ? ಉದ್ಧವ್ ಠಾಕ್ರೆ ಅವರು ಹೇಳಿದಂತೆ bjp ಆರ್ಎಸ್ಎಸ್ ಬೆಂಬಲದಿಂದಲೇ ಅಂಬೇಡ್ಕರ್ ಬಗ್ಗೆ amit shah ಟೀಕೆ ಮಾಡುತ್ತಿದ್ದಾರಾ? ಸಂವಿಧಾನವನ್ನ ಬದಲಾಯಿಸಲು bjp ಹೋದ್ರೆ ದೇಶದ ಅಹಿಂದ ವರ್ಗ ರೊಚ್ಚಿಗೇಳುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.